ಈತ ಗಾಡಿ ಈ ನಮ್ಮ ಗಾಡಿ
ಮಾಡಲಿ ಹಾಗಾದ್ರೆ ಇವರು.
ಈಗ ಇದರದ್ದು ಯಾವ್ದು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇದು ಕಂಪ್ಲೇಂಟ್ ಆಗಿದೆ. ಈಗ ಹೊಡೆದವರೇ ಬಂದು ಅಡ್ಮಿಟ್ ಆಗಿದ್ದಾರೆ. ಅವರೇ ನೋಡಿ ಎಷ್ಟು ಪ್ಲಾನು. ಹಾಂ, ಇವರಿಗೆ ಇಲ್ಲಿ ನಮ್ಮ ಶಾಸಕರು ಮತ್ತು ಜಿಲ್ಲಾಡಳಿತ ಎಲ್ಲದೂ ಸರಿ ಮಾಡಿಕೊಟ್ರೆ ಎಲ್ಲ ಸರಿ ಆಗ್ತದೆ. ಯಾಕೆಂದರೆ ಇವರೇ ನಮಗೆ ಸರಿಯಾಗಿ ಸ್ಪಂದನ ಮಾಡಲಿಲ್ಲ ಅಂದರೆ ನಾವೆಲ್ಲಿ ಹೋಗೋದು? ಹಾಂ,
ಈಗ ಸಿಟಿ ಒಳಗಡೆನೆ ನಿಮಗೆ ಸಮಸ್ಯೆ ಆಗಿದೆ ಅಲ್ವಾ ಈಗ?
ಸಿಟಿ ಒಳಗೆ ಸಮಸ್ಯೆ ಆಗಿರೋದು. ಸಿಟಿ ಎಂತಂದರೆ ದುಡ್ಡು ತಗೊಳ್ಳೋದನ್ನು ನಿಲ್ಲಿಸ್ಬೇಕು. ಒಂದೊಂದು ಸ್ಟ್ಯಾಂಡಲ್ಲಿ ಇಷ್ಟಿಷ್ಟು ಅಂತ ದುಡ್ಡು ತಗೊಳ್ತಾ ಇದ್ದಾರೆ, ಅದು ನಿಲ್ಲಬೇಕು.
ಯಾರು ತಗೊಳ್ಳೋದು?
ಸ್ಟ್ಯಾಂಡಲ್ಲಿ ಒಬ್ಬೊಬ್ಬ ಲೀಡರ್ ಆಗಿರ್ತಾನೆ, ಅವನ ತಗೊಳ್ತಾ ಇದ್ದಾರೆ.
ಅಧ್ಯಕ್ಷ,
ಹಾಂ, ಯಾಕೆ ತಗೊಳ್ಳೋದು? ಇದು ಗೌರ್ಮೆಂಟ್ ಜಾಗ, ನಮ್ಮ ಜಾಗ ಅಲ್ಲ. ನಮಗೇನು ಬರೆದುಕೊಳ್ಳಿಲ್ಲ.
ನಗರಸಭೆ ತಗೊಳ್ಳಿ, ನಗರಸಭೆ ತಗೊಳ್ಳಿ ದುಡ್ಡು,
ಹಾಂ, ಎಲ್ಲರಿಗೂ ಕೊಟ್ಟಿದ್ದೇವೆ ನಾವು, ಎಲ್ಲ ಇದ್ರ ಸಮೇತ ಕೊಟ್ಟಿದ್ದೇವೆ. ನಮ್ಮ ಹತ್ರ ಪ್ರೂಫ್ ಸಮೇತ ಉಂಟು, ತಗೊಂಡಿದ್ದ ಹಣ ಪ್ರೂಫ್ ಉಂಟು. ಹಾಂ,
ನಗರಸಭೆ ತಗೊಳ್ಳಿ ದುಡ್ಡು ಬೇಕು.
ಈಗ ಹಲ್ಲೆ ಆಗಿ ಎಂತ ಆಗಿದೆ ಅವರಿಗೆ? ಪೆಟ್ಟಾಗಿದೆ?
ಅಲ್ಲೇ ಆಗಿದೆ ಅವರಿಗೆ ತುಂಬ ಎದೆ ನೋವು ಅದೆಲ್ಲ ತುಂಬ ಪೆಟ್ಟಾಗಿದೆ.
ಎದೆಗೆ ಎದೆಗೆ
ಅವರೀಗ ಅಡ್ಮಿಟ್ ಆಗಿದ್ದಾರೆ. ಈಗ ಏನು ಅಂತ ನೋಡಬೇಕೀಗ. ಹಾಂ, ಇದು
ಎಸ್ ಎಸ್ ಎಸ್
ಈಗ ನಾವು
ಕೂಡಲೇ ನಮಗೆ ಜಿಲ್ಲಾಡಳಿತ ಮತ್ತು MLA ಅವರೇ ತೀರ್ಮಾನ ಮಾಡಿಕೊಡ್ಬೇಕು. ಯಾಕೆಂದರೆ SP ಅವರು DC ಅವರಿಗೆ ಕೊಟ್ಟಿದ್ದೇವೆ, ಈಗ ಮೊನ್ನೆ ಕೊಟ್ಟಿದ್ದೇವೆ. ಹಾಂ, ಇವರು ಮಾತಾಡೋದು ಎಲ್ಲಿಂದನೇ ಬಂದು ಒಂದು ಹೊಡಿತಾರೆ ಅಂದರೆ ಇವರೆಲ್ಲಿ ಹೋಗಿ, ಇವ್ರು ಹೇಗಾರೆ ಹೊರ ನಮ್ಮ ಉಡುಪಿಯವರೆಲ್ಲ ಹೊರ ರಾಜ್ಯದಲ್ಲಿ ಹೋಗಿ ಹೋಟೆಲ್ ಮಾಡ್ಕೊಂಡಿದ್ದಾರೆ, ಅವರೆಲ್ಲಿ ಹೋಗ್ತಾರೆ?
ಎಸ್ ಎಸ್ ಸರಿ, ಆಯ್ತು.
ನಿನ್ನೆ ಎಂತ ಆಯ್ತು ಅಂದ್ರೆ ಸರ್, ಈಗ ಈ ಸ್ಟ್ಯಾಂಡಲ್ಲಿ ನಮ್ಮ ಉಡುಪಿ ರಿಕ್ಷಾ ಸ್ಟ್ಯಾಂಡಲ್ಲಿ ಎಲ್ಲ ಸ್ಟ್ಯಾಂಡಲ್ಲಿ ನಮಗೆ ನಿಲ್ಲುವ ಅವಕಾಶ ಉಂಟು.
ಹಾಂ,
ನಿನ್ನೆ ನಮ್ಮ ಹುಡುಗ ಒಬ್ಬ ರಿಕ್ಷಾದವ ಬಿಗ್ ಬಜಾರ್ ಸ್ಟ್ಯಾಂಡಿಗೆ ಹೋದಾಗ ಎಲ್ಲರೂ ಒಟ್ಟಾಗಿ ಹೊಡೆದಿದ್ದಾರೆ ಅವನಿಗೆ. ಹೊಡೆದು ಈಗ ಅಜ್ಜರ್ಗಾಡಲ್ಲಿ ಅಡ್ಮಿಟ್ ಆಗಿದ್ದಾನೆ. ಇದು ಯಾರು ಸರಿ ಮಾಡುವುದು ಎಂತ ಅಂತ ಜಿಲ್ಲಾಡಳಿತ ಯಾವುದೇ ಕ್ರಮ ತಗೊಳ್ತಿಲ್ಲ ಇದಕ್ಕೆ.
ಯಾವ ವಿಷಯಕ್ಕೆ ಹೊಡೆದದ್ದು ಅವರು?
ಅದೇ ದುಡಿಯುವ ಹೋಗುವ ಬಗ್ಗೆ, ನಮ್ಮ ಸ್ಟ್ಯಾಂಡಿಗೆ ಬರಬೇಡ ನೀನು, ಇಲ್ಲಿ ಬರಬಾರ್ದು, ಇಲ್ಲಿ ನಾವು ಮಾತ್ರ ದುಡಿಬೇಕು.
ಹಾಂ, ಬೇರೆ ರಿಕ್ಷಾ ಡ್ರೈವರೇ ಹೊಡೆದದ್ದು.
ಬೇರೆ ರಿಕ್ಷಾ ಡ್ರೈವರೇ ಹೊಡೆದದ್ದು.
ಹಾಂ, ಹ್ಞೂ ಹ್ಞೂ
ಹಾಗಾಗಿ ಇದು ಹೊಡೆದು ಪುನಃ ಅವರು ಇಮಿಡಿಯೇಟ್ಲಿ ಅಲ್ಲಿ MLA ಹತ್ರ ಓಡಿದ್ದಾರೆ ನಿನ್ನೆ.
ಹ್ಞೂ
ಅದಕ್ಕೆ ಯಾರು ಸ್ಪಂದನೆ ಮಾಡುವುದು ಎಂತ ಅಂತೇಳಿ ನಮಗೆ ಗೊತ್ತಾಗುವುದಿಲ್ಲ ಸರ್. ಇದು ದುಡಿಯುವ ಬಗ್ಗೆ ಅದು ಕ್ಲಿಯರ್ ಆಗಿ ಮಾಡಿಕೊಡುವ ಜವಾಬ್ದಾರಿ ಯಾರಿಗೆ? MLA ಮತ್ತು ಜಿಲ್ಲಾಡಳಿತಕ್ಕೆ ಇರುವುದು.
ಹ್ಞೂ
ಅವ್ರು ಮಾಡಿಕೊಡ್ಬೇಕು ನಮಗೆ ಸರಿ ಸರಿ ಮಾಡಿ. ಇದು ಈಗಲ್ಲ, 8 ವರ್ಷದಿಂದ ನಡೀತಾ ಉಂಟು. ನಾವು ಇದಕ್ಕೋಸ್ಕರ ಒಂದು ಯೂನಿಯನ್ ಮಾಡಿದ್ದೇವೆ, 8 ವರ್ಷ ಆಯಿತು ಯೂನಿಯನ್ ಮಾಡಿ. ಆದರೆ ಯಾವುದು ನಮ್ಮ ಮಾತು ಕೇಳುವವರು ಯಾರೂ ಇಲ್ಲ. ಈಗ ಏನುಂಟು, ಅವರು ಬೇರೆ ಯೂನಿಯನ್ ಮಾಡಿದ್ದಾರೆ.
ಈಗ ಹೊಡೆತ ಹಾ,
ಯಾಕೆಂದರೆ ಅವರು ಒಳ್ಳೆ ಬಾಡಿಗೆ ಆಗುವ ಸ್ಟ್ಯಾಂಡನ್ನು ಅವರೇ ವಶಪಡಿಸಿಕೊಂಡು ನಾವೇ ದುಡಿಬೇಕು, ನಾವೇ ಇಲ್ಲಿ.
ಇದು ಒಳಗೆ ಯೂನಿಯನ್ ಒಳಗೇನೆ ಒಂದು ಕಚ್ಚಾಟ ಆಗ್ಲಿಲ್ವಾ?
ಅದೇ ಯೂನಿಯನ್ ಒಳಗೇನೆ ಒಂದು ಕಚ್ಚಾಟ ಆಗ್ತಾ ಉಂಟು. ಈಗ SP ಸಾಹೇಬರು ಹೇಳಿದ್ದಾರೆ, DC madam ಹೇಳಿದ್ದಾರೆ, ಇದನ್ನು ಸರಿ ಮಾಡಿ ಕೊಡ್ತೇವೆ ನಾವು, ಒಂದು ಸ್ವಲ್ಪ ಟೈಮ್ ಬೇಕು. ಆದರೆ ಈಗ ದುಡಿಲಿಕ್ಕೆ ಹೋದಾಗ ಹೊಡೆದ್ರೆ ಇದು ಎಂತ ಮಾಡೋದು ಸರ್?
ನೀವು ಆ ಯೂನಿಯನ್ ಗಮನಕ್ಕೆ ತಂದಿದ್ದೀರಾ? ಅವರು ಯಾವುದಾದ್ರು ಯೂನಿಯನ್
ಎಲ್ಲರ ಗಮನಕ್ಕೆ ತಂದಿದ್ದೇವೆ, ಪ್ರೆಸ್ ಮೀಟ್ ಮಾಡಿದ್ದೇವೆ ನಾವು ಇದರ ಬಗ್ಗೆ.
ಅಲ್ಲ, ಈ ಘಟನೆಯನ್ನು.
ಈ ಘಟನೆಯನ್ನು ಗಮನಕ್ಕೆ ತರಲಿಲ್ಲ.
ಕಂಪ್ಲೇಂಟ್ ಮಾಡಿದ್ದೀರಾ?
ನಿನ್ನೆದ್ದು ಕಂಪ್ಲೇಂಟ್ ಮಾಡಿದ್ದೇವೆ, ನಿನ್ನೆ ಮಾಡಿದ್ದೇವೆ.
ಯಾವಾಗ?
ಇವತ್ತು ಬೆಳಿಗ್ಗೆ ಪೊಲೀಸ್ನವರು ಬಂದು SP ಗಮನ, SPಗೆ ಸಹ ಫೋನ್ ಮಾಡಿ ಹೇಳಿದ್ದೇವೆ, ಗಮನಕ್ಕೆ ಹೋಗಿದೆ SP ಗಮನಕ್ಕೆ ಸಹ.
ಹ್ಞೂ,
ನೋಡಿ ಸರ್, ಉಡುಪಿಯಲ್ಲಿ ಪರ್ಮಿಟ್ ಇದ್ದವರಿಗೆ, ಉಡುಪಿ ಪರ್ಮಿಟ್ ಇದ್ದವರಿಗೆ ಉಡುಪಿಯಲ್ಲಿ ದುಡಿಲಿಕ್ಕೆ ಅವಕಾಶ ಮಾಡಿ ಕೊಡಬೇಕಲ್ಲ,
ನಮಗೆ
ಅವಕಾಶ ಬೇಕು.
ಅವಕಾಶ ಉಂಟಲ್ಲ, ಎಲ್ಲರಿಗೂ ಬದುಕುವ ಅವಕಾಶ ಉಂಟಲ್ಲ ಸರ್. ಅದಕ್ಕಾಗಿ
ಅಲ್ಲ, ಮೊನ್ನೆ ನಿಮ್ಮದು ಎಲ್ಲ SP office Narayana Guru ಸಭಾಭವನದಲ್ಲೆಲ್ಲ meeting ಆಗಿ ಎಲ್ಲ ಸಾಲ್ವ್ ಎಂತ ಅದು?
ಅದೇ ಒಂದು ಐದು ಯೂನಿಯನ್ನ ಸರ್, ಐದು ಯೂನಿಯನ್ ಅವರು ಒಟ್ಟಾಗಿ ಒಳ್ಳೆ ಸ್ಟ್ಯಾಂಡ್ ಬಾಡಿಗೆ ಆಗುವ ಸ್ಟ್ಯಾಂಡ್ ಅವರು ಒಟ್ಟಾಗಿ ಒಕ್ಕೂಟ ಅಂತೇಳಿ ಇದು ಫೇಕ್ ಇದು ಮಾಡಿದವರು.
ಹೇಳಿ ಹೇಳಿ, ನೀವು ಹೇಳಿ ಎಂತಾಯ್ತು? ಹಾಂ. ಹ್ಞೂ
ಬೇರೆಯವರಿಗೆ ಯಾರಿಗೆ ಸಹ ತಿಳಿಸಿಲ್ಲ, ಯಾರಿಗೆ ಸಹ ಇದಿಲ್ಲ, ಅದು ಒಮ್ಮತ ಮನಸ್ಸಿಲ್ಲ.
ಹ್ಞೂ.
ಯಾಕೆಂದರೆ ಕಾನೂನು ರೀತಿಯಲ್ಲಿ ಮಾಡಿ, ಕಾನೂನಲ್ಲಿ ಉಂಟಲ್ಲ ಸಿಟಿ ಪರ್ಮಿಟ್ ಇರುವ ಯಾವ ಸ್ಟ್ಯಾಂಡಲ್ಲಿ ನಿಲ್ಬೋದು ಅಂತೇಳಿ ಹೈಕೋರ್ಟ್ ಆರ್ಡರ್ ಆಗಿದೆ, ಹೈಕೋರ್ಟ್ ಆರ್ಡರ್ ಆಗಿದೆ ಸರ್. ಹೈಕೋರ್ಟದ್ದು ಆರ್ಡರ್ ಸಮೇತ ಉಂಟು, RTO order ಮಾಡಿದೆ. ಮತ್ತು ಇವರು ಪರ್ಮಿಟ್ ಯಾಕೆ ಕೊಟ್ಟದ್ದು, ಸಿಟಿ ಪರ್ಮಿಟ್ ಯಾಕೆ ಕೊಟ್ಟದ್ದು?
ಇಲ್ಲಿ ನಿಲ್ಲಬಾರ್ದು, ನಮ್ಮ ಗಾಡಿ ಬರ್ತದೆ, ಅಲ್ಲಿ ನಿಲ್ಲಬಾರ್ದು, ಮತ್ತೆ ಎಲ್ಲಿ ನಿಲ್ಲುವುದು ನಾವು ಉಡುಪಿಯವರು ಹೇಳಬೇಕು ನಮಗೆ.
ನಾವು ಎಲ್ಲಿ ಹುಟ್ಟಿ ಬೆಳೆದ ಊರಲ್ಲಿ ನಾವೆಲ್ಲಿ ನಿಲ್ಲಿಕ್ಕಿಲ್ಲ.
ಹಾಂ, ಉಡುಪಿ ಊರಿನಲ್ಲಿ ಅಲ್ಲಿ ನಿಲ್ಲಬಾರ್ದು, ಆ ಸ್ಟ್ಯಾಂಡ್ನಲ್ಲಿ ನಿಲ್ಲಬಾರ್ದು, ಈ ಸ್ಟ್ಯಾಂಡ್ನಲ್ಲಿ ನಿಲ್ಲಬಾರ್ದು, ಅಲ್ಲಿ ಹೋಗಬಾರ್ದು, ಇಲ್ಲಿ ಹೋಗಬಾರ್ದು, ಸರ್ವಿಸ್ ಸ್ಟ್ಯಾಂಡ್ಗೆ ಹೋಗಬಾರ್ದು, ಸಿಟಿ ಸ್ಟ್ಯಾಂಡ್ನಲ್ಲಿ ನಿಲ್ಲಬಾರ್ದು, ಹಾಂ, KST stand ಉಂಟಲ್ಲ, KRTC ಅಲ್ಲಿ ನಿಲ್ಲಬಾರ್ದು.
KSRTC bus stand
ಮತ್ತು ಎಲ್ಲಿ ನಿಲ್ಲುವುದು ಉಡುಪಿ?
ಅಂದರೆ ನಿಮ್ಮ 5 ಸಂಘಟನೆ ಒಳಗೇನೆ ಇದ್ದಿದ್ದು ಜಗಳ
ಹಾಂ,
ಅಲ್ಲ, ಸಂಘಟನೆ ಅದಕ್ಕೆ ಅಗತ್ಯ
ಅಲ್ವಾ?
ಸಂಘಟನೆ ಯಾವುದ್ರಲ್ಲೂ
ಇಲ್ಲ ಸರ್.
ಹಾಂ.
ಇದಕ್ಕೆ ಕಾನೂನು ಪ್ರಕಾರ ಸಂಘಟನೆ ಅಗತ್ಯ ಇಲ್ಲ.
ಪ್ರಾಬ್ಲಮ್ ಇಲ್ಲ ಅದು.
ಕಾನೂನಲ್ಲಿ ಏನು ಉಂಟು ಚೌಕಟ್ಟಲ್ಲಿ ಅದು ಮಾಡಿಕೊಡ್ಲಿ, ನಾವು ಹೇಳುದಷ್ಟೇ.
ಎಲ್ಲರಿಗೆ ಸಮ ಬಾಳು, ಸಮ ಎಲ್ಲರಿಗೆ ಎಲ್ಲ ಸ್ಟ್ಯಾಂಡ್ನಲ್ಲಿ ನಿಲ್ಲುವ ಅವಕಾಶ ಮಾಡಿ ಕೊಡಬೇಕು.
ನಾವು ಸಂಘಟನೆ ಮಾಡಿ ನಾಳೆ ಮೀಟರ್ ಬೇಡ, ಇನ್ಶೂರೆನ್ಸ್ ಕಟ್ಟುವುದಿಲ್ಲ ಹೇಳಿದರೆ ಅದನ್ನು ಮಾಡಿಕೊಡ್ತಾರ ನಮಗೆ?
ನಾವು ಅವರ ಹಾಗೆ ನಾವು ಸಹ ದುಡಿಯುವ ಬರುವುದು, ಹೊಡೆದಾಡಲಿಕ್ಕೆ ಬರಲಿಕ್ಕಲ್ಲ.
ಇಲ್ಲ.
ಹಾಂ, ಎಲ್ಲರಿಗೆ ಸಮ ನ್ಯಾಯ ಬೇಕು, ಎಲ್ಲರಿಗೆ ನಿಲ್ಲುವ ಅವಕಾಶ ಮಾಡಿಕೊಡಬೇಕು, ಅದೇ ನಮ್ಮದು.
ಯಾಕಂದರೆ ನಗರ ಪರವಾನಗಿ ಆಟೋಗಳು ನಗರ ಪ್ರದೇಶ ಮತ್ತು ನಗರ ಪ್ರದೇಶ ನಿಲ್ದಾಣಗಳಲ್ಲಿ ಎಷ್ಟು ಗಾಡಿಗಳು ಕೂಡ ದುಡಿಬಹುದು ಅಂತ RTO order ಇದೆ. ಅಂದರೆ ಅದರ ನಂತರ ನಾವು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗಿ ನಗರ ಪರವಾನಗಿ ರಿಕ್ಷಾಗಳು ಎಲ್ಲ ನಿಲ್ದಾಣಗಳಲ್ಲಿ ದುಡಿಯಬಹುದು ಎಂದು ಆದೇಶವನ್ನು ಕೂಡ ತಂದಿರುತ್ತೇವೆ. ಸೊ ಆದ ನಮ್ಮ ನಗರ ಸಾರಿಗೆ ಪ್ರದೇಶದ ಸುತ್ತೋಲೆ ಇದರ ಮೂಲ ಪ್ರತಿ ಹಿಡ್ಕೊಂಡು ಹೋಗಿದ್ದೇವೆ. ಇದರ ನಂತರ ದಿನಗಳಲ್ಲಿ ಇದೇ ರೀತಿ ಘಟನೆಗಳು ಎಲ್ಲ ನಿಲ್ದಾಣಗಳಲ್ಲಿ, city bus stand, service bus stand, Big Bazaar, fish market ಇತರ ಎಲ್ಲ ನಿಲ್ದಾಣಗಳಲ್ಲಿ ನಿಲ್ದಾಣ ಚಾಲಕರನ್ನು ಹೊರತುಪಡಿಸಿ ಇತರ ಚಾಲಕರು ಅಲ್ಲಿ ಬಾಡಿಗೆ ಮಾಡಲಿಕ್ಕೆ ಹೋದ ಕೂಡಲೇ ಅಲ್ಲಿ ಗೂಂಡಾಗಿರಿ ನಡೀತಾ ಉಂಟು. ತಮ್ಮ ಚಾಲಕರನ್ನು, ನಿಲ್ದಾಣ ಚಾಲಕರನ್ನು ಮಾತ್ರ ದುಡಿಯುತ್ತಿರುತ್ತಾರೆ.
ಇದರ ಬಗ್ಗೆ ಎಷ್ಟೋ FIRಗಳು ಸ್ಟೇಷನ್ನಲ್ಲಿ ನಡೆಯುತ್ತಿದೆ. ಪೊಲೀಸ್ ಅಧಿಕಾರಿಗಳು ಅವರ ಕೆಲಸವನ್ನು ಒಳ್ಳೆಯ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಅಂದರೆ ಇದರ ಹಿಂದೆ ಸ್ವಲ್ಪ ರಾಜಕೀಯ ಕೂಡ ನಡೀತಾ ಉಂಟು. ರಾಜಕೀಯದವರು ಕೂಡ ಇದನ್ನು ನಾವು ರಿಕ್ಷಾದವರು ಯಾವ ರಾಜಕೀಯ ಪಕ್ಷವನ್ನು ಕೂಡ ನಾವು ಸೇರಿದವರಲ್ಲ. ನಾವು ಹೊಟ್ಟೆಪಾಡಿಗಾಗಿ ದುಡಿದು ನಮ್ಮ ಜೀವನವನ್ನು ಸಾಗಿಸುವವರು. ಹಾಗೆ ಒಳ್ಳೆಯ ರೀತಿಯಲ್ಲಿ ಜನರಿಗೆ ನಾವು ಸೇವೆಯನ್ನು ಮಾಡ್ತಾ ಇರುವವರು. ಹೀಗೆಯೇ ನಮ್ಮ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ರಾಜಾಂಗಣ ಪಾರ್ಕಿಂಗ್ನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ SP ಅಧಿಕಾರಿಗಳು ಹಾಗೆ ಇತರ ಅಧಿಕಾರಿಗಳನ್ನು ಸೇರಿಸಿ ಉನ್ನತ ಮಟ್ಟದ ಎಲ್ಲ ರಿಕ್ಷಾ ಚಾಲಕರು ಉನ್ನತ ಮಟ್ಟದ ಸಭೆಯನ್ನು ಅವರು ಏರ್ಪಡಿಸಿದರು. ಆ ಸಭೆಯಲ್ಲಿ ನಗರ ಪರವಾನಗಿ ಆಟೋಗಳು ಎಲ್ಲರೂ ಸರಿಸಮಾನವಾಗಿ ನಗರ ಪ್ರದೇಶದ 7 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದುಡಿಬೇಕಂತ ಆದೇಶವನ್ನು ಕೂಡ ಮಾಡಿದ್ದಾರೆ. ಅದಕ್ಕೆ ಒಪ್ಪಿ ಹೋಗಿದ್ದಾರೆ ಎಲ್ಲ ನಿಲ್ದಾಣಗಳು. ಅದರ ನಂತರ ದಿನಗಳಲ್ಲಿ ಕೂಡ ಸ್ಟ್ಯಾಂಡಿಗೆ ಹೋದ ಕೂಡಲೇ ಅದೇ ರೀತಿ ಇದನ್ನು ದೌರ್ಜನ್ಯ, ಗೂಂಡಾಗಿರಿ ಅದೇ ರೀತಿ ಮುಂದುವರಿಸ್ತಾ ಇದ್ದಾರೆ.
ಯಥಾಪ್ರತಿ
ಹಾಗೆ ನಿನ್ನೆ ದಿನ ಪ್ರಸಾದ್ ಎಂಬ ಚಾಲಕ ನಗರ ಪರವಾನಗಿಯವ ಅವ ಬಿಗ್ ಬಜಾರ್ ನಿಲ್ದಾಣಕ್ಕೆ ದುಡಿಯಲು ಹೋದಾಗ ರಾಘು ಪೂಜಾರಿ ಎಂಬಾತ ಹಲ್ಲೆ ಮಾಡಿ
6-7 ಜನ, ಒಟ್ಟು 8 ಜನ
ಇತರ 6-7 ಮಂದಿ ಅವನಿಗೆ ಸಾಥ್ ನೀಡಿ ತುಂಬ ಮಾರಣಾಂತಿಕ ಹಲ್ಲೆಯನ್ನು ನಡೆಸಿದ್ದಾರೆ ಅಂತ ಅವ ಹೇಳ್ತಾ ಇದ್ದಾನೆ. ಮತ್ತು ಬೆದರಿಕೆಯನ್ನು ಕೂಡ ಹಾಕಿದ್ದಾರಂತೆ ಅವನ ಮೇಲೆ. ಇದು ನಾವು ಇದರ ಮೊದಲು ಮಾನ್ಯ SP ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಇಲ್ಲಿಗೆ ಬಂದದ್ದಕ್ಕೆ ನಮಗೆ ಪೊಲೀಸ್ ಭದ್ರತೆ ನೀಡಬೇಕು, ತುಂಬ ಅನ್ಯಾಯ ಆಗ್ತಾ ಇದೆ ನಗರ ಪರವಾನಗಿ ಆಟೋಗಳಿಗೆ ಅಂತ ನಾವು ಕೇಳಿಕೊಂಡಿದ್ದೇವೆ. ಅವರು ಸ್ವಲ್ಪ ದಿನಗಳಲ್ಲಿ ಇದನ್ನು ಮಾಡಿಕೊಡ್ತೇವೆ ಅಂತ ನಮಗೆ ಭರವಸೆಯನ್ನು ನೀಡಿದ್ದಾರೆ. ಆದಷ್ಟು ಬೇಗ ನಾವು SP ಸಾಹೇಬ್ರ ಕೈ ಮುಗಿದು ಕೇಳಿಕೊಳ್ಳುವುದು ಏನಂದರೆ, ಆದಷ್ಟು ಬೇಗ ನ್ಯಾಯವನ್ನು ಸಿಗುವಂತೆ ಮಾಡಿ. ಹಾಗೂ ಇದು ಸಾಧಾರಣ ಒಂದು 20 ವರ್ಷಗಳಿಂದ ಈ ರೀತಿಯ ತೊಂದರೆಗಳು ಚಾಲಕರು ಅನುಭವಿಸ್ತಾ ಇದ್ದಾರೆ. ಯಾಕಂದರೆ ಇದು ಏನಾಗಿದೆ ಅಂದರೆ, ಅವರವರ ನಿಲ್ದಾಣದಲ್ಲಿ ಅವರೇ ನಿಲ್ಲುವುದಂತ ಅವರಿಗೆ ಒಂದು ಮನದಟ್ಟಾಗಿ ಹೋಗಿದೆ, ಬೇರೆ ಯಾರೂ ಹೋಗಲಿಕ್ಕಿಲ್ಲ. ಇದನ್ನೊಂದು ಸರಿಪಡಿಸಬೇಕು. ಮತ್ತು ಜಿಲ್ಲಾಧಿಕಾರಿಯವರದ್ದು ನಾವು ಕೈ ಮುಗಿದು ಕೇಳಿಕೊಳ್ಳುವುದು ಏನಂದರೆ, ಮೊನ್ನೆ ಕೂಡ ನಾವು ನಿಮ್ಮಲ್ಲಿ ಬಂದು ಎಲ್ಲ ಫೈಲ್ಗಳನ್ನು ನೀಡಿ ತಮ್ಮಲ್ಲಿ ಎಲ್ಲ ನಮ್ಮ
ಕಷ್ಟ ಸುಖ.
ಕಷ್ಟ ಸುಖಗಳನ್ನು ಹೇಳಿಕೊಂಡಿದ್ದೇವೆ. ತಾವು ಕೂಡ ಇದಕ್ಕೆ ಸ್ಪಂದನೆ ನೀಡಿ ಆದಷ್ಟು ಶೀಘ್ರವಾಗಿ ಎಲ್ಲ ನಗರ ಪರವಾನಗಿ ನಿಲ್ದಾಣಗಳು ಚಾಲಕರು ಎಲ್ಲ ನಿಲ್ದಾಣದಲ್ಲಿ ದುಡಿಯುವಂತೆ ಕಠಿಣ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಹಾಗೆಯೇ ಮಣಿಪಾಲದಲ್ಲಿ ಅದು ಈ ಥರ ಅಂತಲ್ಲ, ಎಲ್ಲ ನಿಲ್ದಾಣಗಳಲ್ಲಿ ಚಾಲಕರು ದುಡಿತಾ ಇದ್ದಾರೆ. ಉಡುಪಿಯಲ್ಲಿ ಮಾತ್ರ ಈ ಕಾನೂನು ಉಡುಪಿಯಲ್ಲಿ ನಡೀತಾ ಇದೆ. ಅದು ಯಾಕಂತ ಇಷ್ಟರವರೆಗೂ ನಾವು ನಮ್ಮ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ. ಆದ್ದರಿಂದ ಇದು ಏನಂದರೆ ಉಡುಪಿಯಲ್ಲಿ ಯಾಕೆ ಈ ರೀತಿ, ಮಂಗಳೂರಿನಲ್ಲಿ ಕೂಡ ಎಲ್ಲ ನಗರ ಪರವಾನಿಗೆ ಆಟೋಗಳು ದುಡಿಬಹುದು. ನಮ್ಮ ಬೆಂಗಳೂರು ಈ ಥರ ಯಾವ ರಾಜ್ಯಗಳಲ್ಲಿ ಕೂಡ ಮಾನ್ಯ ಜಿಲ್ಲಾಧಿಕಾರಿಗೆ ಅವರಿಗೆ ಗೊತ್ತಿದೆ, ಅವರಿಗೆ ಹೇಳಬೇಕಂತಿಲ್ಲ. ಎಲ್ಲ ಜಿಲ್ಲೆಗಳಲ್ಲಿ ನಗರ ಪರವಾನಿಗೆ ಯಾವ ರೀತಿ ಸಿಸ್ಟಮ್ ಇದೆಯೇ ಅದರ ಪ್ರಕಾರ ತಾವು ಮಾಡಿಕೊಡ್ಬೇಕಂತ ಎಲ್ಲರೂ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ತಾವು ನಮಗೆ ಎಲ್ಲ ಭರವಸೆಯನ್ನು ನೀಡಿ ಒಳ್ಳೆಯ ರೀತಿಯಲ್ಲಿ ನಮ್ಮ ಈ ಬಂದಿರತಕ್ಕಂತಹ ನಗರ ಪರವಾನಗಿ ತೊಂದರೆಗಳನ್ನು ಪರಿಹರಿಸಿಕೊಡ್ಬೇಕಂತ ನಾವು ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.